Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಮೊನ್ನೆ ಎಲ್ಲ ಹೇಳ್ತಿದ್ನಲ್ಲ ಊರಿಗೆ ಹೋಗಬೇಕು ಊರಿಗೆ ಹೋಗಬೇಕು ಅಂತ. ಹಾಗಾಗಿ ಮೊನ್ನೆ ಊರಿಗೆ ಕೂಡ ಬಂದೆ. ಆವತ್ತು ಬರೋಷ್ಟೊತ್ತಿಗೆ ನಾಲ್ಕು ಗಂಟೆ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಸಂಜೆ ಮೇಲೇ ಊರಿನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಅಮ್ಮ ಹಾಲು ಕರಿಬೇಕಿತ್ತು, ಹಾಲೆಲ್ಲ ಕರೆದು ಹಾಲು ಕರೀಲಿಕ್ಕೆ ಮೊಸರು ಎಲ್ಲ ಇಟ್ಬಿಟ್ಟು ಹಸುಗೆ ಕೋಳಿ ಮುಚ್ಚಿಬಿಟ್ಟು ಹಾಲು ಹಾಕಕ್ಕೆ ಹೋಗ್ತೀನಿ ಅಂದ್ಬಿಟ್ಟು, ಹಾಲು ಕರ್ಕೊಂಡು ಹಾಲು ಹಾಕಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಕೋಳಿ ಮುಚ್ತಾಯಿದ್ರು. ಊರಿನ ವಾತಾವರಣನೇ ಒಂಥರ ಚೆನ್ನಾಗಿರುತ್ತೆ. ಎಷ್ಟೇ ದಿವಸ ಬೆಂಗಳೂರಲ್ಲಿದ್ದರೂ ನಮ್ಮೂರು ನಮಗೆ ಚೆಂದ ಅನ್ನೋ ಥರ. ಅದಾದಮೇಲೆ ಅಮ್ಮ ಕೋಳಿ ಕೂಡ ಮುಚ್ತಾ ಇದ್ದಾರೆ. ನನ್ನ ಮಗ ಕೋಳಿ ಇಟ್ಕೊಡೋದು ಈ ಥರ ಮಾಡ್ತಾಯಿದ್ದ. ದೊಡ್ಡಪ್ಪ ಕೂಡ ದನಿಗೆ ಹೋಗಿದ್ರು, ಅವರು ಕೂಡ ಬಂದರು, ಅವರು ಮಾತಾಡಿಸ್ತಾಯಿದ್ರು. ಅವು ಸಿಗಲ್ಲ, ನಮ್ಮಮ್ಮ ಅಪರೂಪಕ್ಕೆ ಕೋಳಿ ಸಾಕೈತೆ, ಯಾರು ಯಾವ ಏನು ತಿಂದೋಗುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಬೇಗ ಕತ್ಲಾಗೋದಕ್ಕೆ ಮೊದಲೇ ಕೋಳಿ ಎಲ್ಲ ಮುಚ್ಚಿಬಿಡ್ತಾರೆ. ಮುಚ್ಚಿಬಿಟ್ಟು ಆಮೇಲೆ ಹಾಲು ಹಾಕ್ಲಿಕ್ಕೆ ಹೋಗೋದು. ನನ್ನ ಮಗ ಒಂದೊಂದಾಗಿ ಕೋಳಿಗಳನ್ನ ಇಟ್ಕೊಡ್ತಾ ಇದ್ದ ಅಮ್ಮನಿಗೆ ಮುಚ್ಚಲಿಕ್ಕೆ ಅಂದ್ಬಿಟ್ಟು.
ಐತೇನ ಆ ಕಡೆಗೊಂದು, ಆ ಕಡೆಗೊಂದು ಐತಾ ಪಿಳ್ಳೆ?
ಇಲ್ಲ ಮಮ್ಮಿ,
ಹ್ಞೂ,
ಒಂದು ಎರಡು ಮೂರು ನಾಲ್ಕು ಐದು ಆರು ಮೂರು ಆರು.
ಇನ್ನೊಂದೆಲ್ಲಿ?
ನಾನು ಅದೇ ತಾನೇ ಆಗ್ಲಿಂದ ಬಡ್ಕಂತಿರೋದು, ಆರೆ ಚಿನ್ನಿ ಇರೋದು ಆರೆ ಚಿನ್ನಿ ಅಂತ.
ಏ ಎಲ್ಲ ಐತೆ ಈಗಿತ್ತು.
ನಾನು ಹಿಂಗೆ ಎತ್ತುತ್ತೀನಿ, ತೆಗಿತ್ಯಾ?
ಹ್ಞೂ, ಎಲ್ಲೈತಾ ಮುಕ್ಕಣ? ಅಯ್ಯ ಮಂಕ್ ಮುಂಡೆದೆ ಬಿಡು.
ಬಂತು ಬಿಡು.
ನಾಯಿ ಎತ್ತಲ್ಲ ಅಲ್ವೇನಮ್ಮ?
ಹಾಂ.
ನಾಯಿ ಹೆಂಗ್ ಹೋಗ್ತಾರೆ ಅಂದ್ರೆ ಮನ್ಯಾಗ ಮಾಡೋರು ಮಾಡ್ತಾರೆ ಬದುಕ.
ಇನ್ನೂ ದಟ್ಟಕ್ಕೆ ಬಂದಿದ್ರೆ ಒಂದು ತಿಂಗಳಾಗೋದು, ಹದಿನೈದು ದಿನ ಹಸಿದು.
ಹ್ಞೂ, ಅಟ್ಟಿಗೆ ಅಷ್ಟು ಜೋಳ ಹಾಕಿದ್ದು ಪುಟ್ಟಪ್ಪ.
ಸಂಜೆ ಆಗಿತ್ತಲ್ವಾ, ಸರಿ ನಾ ದೊಡ್ಡಪ್ಪನೂ ಬಂದರು, ನೀರು ಕೊಡು ಅಂದಿದ್ದಕ್ಕೆ ನೀರನ್ನ ಕೂಡ ಕೊಟ್ಟು ಅವರು ಸುಮ್ಮನೆ ಮಾತಾಡ್ತಾ ನಿಂತಿದ್ರು. ಸ ಬೆಳಗ್ಗೆ ಎದ್ದು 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 ಕೂಲಿ ಹೋಗ್ತಾರೆ ಊರ ಕಡೆ. ಹಾಗಾಗಿ ಹೆಂಗೆ ಹೋಗ್ತಾರೋ ಏನೋ, ನಮ್ಮ ಮನೇಲಿ ಒಂದು ದಿವಸ ಬೇರೆಯವ್ರದ್ದು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಮತ್ತು ದೊಡ್ಡಪ್ಪ ಮಾತಾಡ್ತಾಯಿದ್ರು. ಅದಾದಮೇಲೆ ಎಲ್ಲರಿಗೂ ಟೀ ಮಾಡೋಣ ಅಂದ್ಬಿಟ್ಟು ನಾನು ಕೂಡ ಒಳಗಡೆ ಬಂದೆ. ಸಂಜೆ ಆಗ್ತಾ ಆಗ್ತಾ ನಮ್ಮ ಮನೆ ಹತ್ರ ವೆದರ್ ತುಂಬಾ ಚೆನ್ನಾಗಿರುತ್ತೆ. ಆವಾಗ ಸ್ವಲ್ಪ ಹೊತ್ತು ಮುಂಚೆ ಟೀ ಮಾಡಿದ್ದೆ ಆ್ಯಕ್ಚುಲಿ, ಅದನ್ನೇ ಬಿಸಿ ಮಾಡೋಣ, ಇನ್ನೇನು ಮತ್ತೆ ಟೀ ಇಡೋದು ಉಳ್ಕೊಂಬಿಡುತ್ತೆ ಅಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಹಾಲು ಮತ್ತು ಟೀ ಪೌಡ್ರು ಶುಗರು ಹಾಕ್ಬಿಟ್ಟು ಟೀ ಬಿಸಿಗಿಟ್ಬಿಟ್ಟೆ. ಇನ್ನೊಂದು ಕಡೆ ಕರು ಕೂಡ ಬಿಟ್ಟಿತ್ತು, ದೊಡ್ಡಪ್ಪ ಹಾಲು ಕುಡ್ಕೊಳ್ಳಿಕ್ಕೆ ಅಂದ್ಬಿಟ್ಟು ಬೆಳಗ್ಗೆ ಕಟ್ಟಿ ಹೋಗ್ತಾರಲ್ಲ ಮನೇಲಿ, ಸಂಜೆ ಬಂದ ತಕ್ಷಣ ಕುಡಿಲಿಕ್ಕೆ ಅಂತ ಬಿಡ್ತಾರೆ. ಊರ ಕಡೆ ವೆದರೇ ಚಂದ. ಈ ಥರ ಮೂಮೆಂಟ್ಗಳನ್ನೆಲ್ಲ ನೋಡೋದು ನೋಡೋಕ್ಕೆ ಆಗಲ್ಲ ಬೆಂಗಳೂರಿನಲ್ಲಿ. ಅದಕ್ಕೇ ನಮ್ಮೂರು ನಮಗೆ ಚಂದ ಅಂತ ಹೇಳೋದು.
ಅಮ್ಮ ಹೊಲ್ದತ್ರ ಕೆಲಸ ಐತೆ ಅಂದ್ಬಿಟ್ಟು ಹಾಲು ಹಾಲು ಹಾಕ್ಬಿಟ್ಟು ಬಂದು ಹೊಲ್ದತ್ರ ಹೋಗಿದ್ರು. ಹೊಲ್ದತ್ರದಿಂದ ಬಂದು ಆಮೇಲೆ ಸ್ವಲ್ಪ ಕಾಫಿ ಮಾಡಿದ್ದು ನನಗೆ ಲೇಟೇ ಆಗೋಯ್ತು ಅಂತ ಅಂದ್ಕೊಳ್ಳಿ. ಕಾಫಿಗಿಟ್ಟೆ, ಆಫ್ ಮಾಡಿದೆ. ಮತ್ತು ಅದಾದಮೇಲೆ ಸಾಯಂಕಾಲ ಮೇಲೆ ಕಾಫಿಗೆ ಇಟ್ಕೊಂಡೆ. ಚಾರ್ವಿ ನೋಡಿ ಊರಿಗೆ ಬಂದರೆ ಅವಳು ವನವಾಸ ಅನುಭವಿಸ್ತಾಳೆ ಅಂತಲೇ ಹೇಳ್ಬೋದು. ಕಟ್ಟಿದ ಕಡೆ ಕಟ್ಟೇ ಇರ್ತೀವಿ. ಅದಾದಮೇಲೆ ಸಾಯಂಕಾಲ ಹಾಲು ಹಾಕ್ಲಿಕ್ಕೆ ಅಂತ ಹಾಲು ಕರಿಯೋ ಟೈಮ್ನಲ್ಲೇ ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಲು ಕೂಡ ಎತ್ತಿಟ್ಕೊತಾರೆ. ಏನಕ್ಕಂದರೆ ಟೀಗೆ ಎಲ್ಲದಕ್ಕೂ ಬೇಕಲ್ವಾ, ಹಾಗಾಗಿ ಹಾಲು ಕೂಡ ಎತ್ತಿಟ್ಕೊತಾರೆ. ಟೀಗಿಟ್ಟೆ, ಆವಾಗಲೇ ಆಫ್ ಮಾಡಿದ್ದೆ. ಇವಾಗ ಸರಿ ಅಪ್ಪು ಹಾಲು ಹಾಕ್ಲಿಕ್ಕೆ ಹೋಗಿದ್ರು. ಅಮ್ಮ ಮತ್ತು ದೊಡ್ಡಪ್ಪ ಮತ್ತು ಇನ್ನು ಅವರು ಇವರೆಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು. ಹಳ್ಳಿ ಕಡೆ ಹೇಗೆ ಅವ್ರಿಗಂತ ಒಂದಷ್ಟೊತ್ತು ಟೈಮ್ನ ಸಂಜೆ ಬೆಳಗ್ಗೆಯಲ್ಲಿ ಯಾವಾಗಾದರೂ ಟೈಮ್ನ ಕೊಡ್ಕೊತಾರೆ. ಆ ಟೈಮ್ನಲ್ಲಿ ಕಾಫಿ ಕೂಡ ಮಾಡೋಣ ಅಂದ್ಬಿಟ್ಟು ಹೋಗಿದ್ದಾಯಿತು ಒಳಗಡೆ. ನೋಡ್ತಾ ಇರ್ಬೋದು ನಮ್ಮಮ್ಮ ಸಂಜೆ ಮೇಲೆ ಅಪ್ಪು ಹಾಲು ಹಾಕಕ್ಕೆ ಹೋಗಿದ್ರಲ್ವ, ಆ ಟೈಮ್ನಲ್ಲಿ ಎಲ್ಲ ಕಡೆ ಕ್ಲೀನ್ ಮಾಡ್ಕೊತಾರೆ. ಬೆಳಗ್ಗೆ ಹೊತ್ತು ಅಮ್ಮನಿಗೆ ಟೈಮ್ ಸಿಗಲ್ಲ, ಮನೆ ಬಾಗಿಲೆಲ್ಲ ಗುಡಿಸ್ಕೊಂಡು ಹಾಲು ಕರೆದು ಎಲ್ಲ ಮಾಡೋ ಅಷ್ಟೊತ್ತಿಗೆ ಹತ್ತು ಗಂಟೆ ಆಗೇ ಹೋಯಿತು. ಆ ಹತ್ತು ಗಂಟೆ ಆಗೇ ಹೋಗ್ಬಿಡುತ್ತೆ. ಹಾಗಾಗಿ ರಾತ್ರಿ ಹೊತ್ತೇ ಆದಷ್ಟು ಇನ್ನು ನಾಳಿನ ಕೆಲಸ ಏನೆಲ್ಲ ಬ್ಯಾಲೆನ್ಸ್ ಉಳಿದಿರುತ್ತೆ ಆ ಕೆಲಸ ಎಲ್ಲ ಮಾಡ್ಕೊಳ್ಳುತ್ತೆ. ಫ್ರೆಂಡ್ಸ್, ನಮಗೆ ಬೇಕು ಅಂದಾಗ ಇವೆಲ್ಲ ಸಿಗೋದೇ ಇಲ್ಲ. ಇದು ಬಂದು ಬೋಂಡದ ಮೆಣಸಿನ್ಕಾಯಿ ಅಂತೆ, ನಾಟಿ ಬೋಂಡದ ಮೆಣಸಿನ್ಕಾಯಿ. ದೊಡ್ಡಪ್ಪ ಹೊಲ್ದತ್ರ ಹೋಗಿದ್ರಲ್ಲ, ಬೋಂಡ ಮಾಡಿರಿ ಅಂದ್ಬಿಟ್ಟು ಕಿತ್ಕೊಂಡು ಬಂದಿತ್ತು. ನಾನಿನ್ನು ನಾಲ್ಕರಲ್ಲಿ ಏನು ಬೋಂಡ ಮಾಡೋದು ಅಂತ ಹೇಳ್ತಾ ಇದ್ದೆ. ಇಲ್ಲ ಖಾರ ಇಲ್ಲ, ಚೆನ್ನಾಗಿದೆ, ಒಂದು ಟೈಮ್ಗೆ ಆಗುತ್ತೆ ಮಾಡಿಕೊಡ್ರಿ ಅಂತ ಹೇಳ್ತಾ ಇತ್ತು. ಅದಾದಮೇಲೆ ಇನ್ನೂ ಸ್ವಲ್ಪ ಕೂಡ ತಂದು ಕೊಡ್ತು. ಊರಿಂದ ಆರೆಂಜ್ ಕೂಡ ತಂದಿದ್ದೆ ಬರ್ತಾ ಬೆಂಗಳೂರಿಂದ, ಅದು ಕೂಡ ತಿನ್ಕೊತ ಟೀ ಕೂಡ ಮರಳಿಸ್ಕೊಂಡೆ. ಫ್ರೆಂಡ್ಸ್, ಮನೇಲಿ ಬೇಕು ಅಂದಾಗ ಟೀ ಉಕ್ಕಿ ಸುರಿದೇ ಹೋಗಲ್ಲ. ಅಲ್ಲೇ ನಿಂತ್ಕೊಂಡಿದ್ದಾಗ ಒಂಚೂರು ಆಚೀಚೆ ಆದರೆ ಬರ್ರಂತ ಉಕ್ಕೋಗ್ಬಿಡುತ್ತೆ. ಇವತ್ತು ಕೂಡ ಹಾಗೆ ಆಗೋಯ್ತು ನನಗೆ. ಕಾದು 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 ಸಾಕೆ ಆಗೋಯ್ತು. ಎಷ್ಟೊತ್ತಿಗಾದರೂ ಕೂಡ ಟೀ ಮಳ್ಳಂಗೆ ಕಾಣ್ತಾ ಇರಲಿಲ್ಲ. ಮಧ್ಯಾಹ್ನ ಎಲ್ಲ ಸಾಂಬಾರೆಲ್ಲ ಉಕ್ಕಿಸ್ಬಿಟ್ಟಿದ್ದೆ. ಅಮ್ಮ ಅದೇ ಹೇಳ್ತು, ಮನ್ ನಾನು ಬಂದಾಗ ಮೂರು ನಾಲ್ಕು ಗಂಟೆಗೆ ಬಂದಿದ್ದಲ್ವ, ಆ ಟೈಮ್ನಲ್ಲಿ ಸಾಂಬಾರು ಇಟ್ಬಿಟ್ಟು ಆಚೆ ಹೋಗಿ ನಿಂತಿದ್ದೀನಿ, ಸಾಂಬಾರೆಲ್ಲ ಉಕ್ಕೋಗ್ಬಿಟ್ಟಿತ್ತು. ನಾನಿದ್ದರೆ ಸ್ಟೌವು ತುಂಬ ನೋಡೋಕೆ ಚೆನ್ನಾಗಿರುತ್ತೆ, ನೀವಿತ್ತಂದರೆ ಇಬ್ಬರೂ ಅಷ್ಟೇ ಹಾಲು ಉಕ್ಕಿಸ್ತೀರಾ, ಸಾರು ಉಕ್ಕಿಸ್ತೀರಾ, ಕಾಫಿ ಉಕ್ಕಿಸ್ತೀರಾ ಅಂತ ಹೇಳ್ತಾನೆ ಇರುತ್ತೆ ನಮ್ಮಮ್ಮ. ಬಟ್ ನಾವು ಯಾಮಾರೋ ಜಾಸ್ತಿ, ನಮ್ಮಮ್ಮ ಇಕ್ಕಿರೋದು ಕರೆಕ್ಟಾಗಿ ಜ್ಞಾಪನಿಸ್ಕೊಳ್ಳುತ್ತೆ, ಬಟ್ ನಾವು ಹಾಗಲ್ಲ. ಎಲ್ಲರಿಗೂ ಕೂಡ ಕಾಫಿ ಕೊಟ್ಬಿಟ್ಟು, ದೊಡ್ಡಪ್ಪ ಅಮ್ಮ ಎಲ್ಲರಿಗೂ ಕಾಫಿ ಕೊಟ್ಬಿಟ್ಟು ನಮ್ಮಪ್ಪು ಬಂದರು. ಇನ್ನೂ ಬಂದಿರಲಿಲ್ಲ, ಹಾಲು ಹಾಕಕ್ಕೆ ಹೋದವರು. ತುಂಬ ಜನ ಇರ್ತಾರೆ ಸಂಜೆ ಹೊತ್ತು ಹಾಲು ಹಾಕಕ್ಕೆ ಹೋದವ್ರು, ಕತ್ತಲೆ ಆಗೋಗ್ಬಿಡುತ್ತೆ, ಆರೂವರೆ ಆಗೋಗ್ಬಿಡುತ್ತೆ. ಅಪ್ಪು ಬಂದಿರಲಿಲ್ಲ, ಅಪ್ಪುಗೆ ವೆಯ್ಟ್ ಮಾಡಿಕೊಂಡು ನಾನು ಕೂಡ, ನನಗೆ ಸನ್ರೈಸ್ ಕಾಫಿ ಪೌಡ್ರ್ ಅಂದರೆ ಕಾಫಿ ಕಾಫಿ ರೂಢಿ ಆಗಿಬಿಟ್ಟು ಇಲ್ಲಿ ಟೀ ಕುಡಿದ್ರು ಕುಡ್ದಂಗಾಗಲ್ಲ. ಅಮ್ಮ ಅದೇ ಹೇಳ್ತಾಯಿತ್ತು, ಯಾಕಷ್ಟು ಚಿಕ್ಕ ಗ್ಲಾಸಲ್ಲಿ ಕಾಫಿ ಇಟ್ಕೊ ಕೂತಿದ್ಯಾ ಅಂತ. ಆಮೇಲೆ ಕಾಫಿ ಎಲ್ಲರಿಗೂ ಕೊಟ್ಟು ನಾನು ಕೂಡ ಕುಡಿಯೋಣ ಅಂದ್ಬಿಟ್ಟು ಕೂತ್ಕೊಂಡಿದ್ದೆ. ನಮ್ಮ ದೊಡ್ಡಪ್ಪ ಇಲ್ಲೇ ಪಕ್ಕದಲ್ಲಿರೋದ್ರಿಂದ ಸೊ ಸ್ವಲ್ಪ ಹೊತ್ತು ಬರ್ತಾರೆ. ದೊಡ್ಡಪ್ಪ ಆಗ್ಬೋದು, ದೊಡ್ಡಮ್ಮ ಆಗ್ಬೋದು. ಊರ ಕಡೆ ಒಂಥರ ವಾತಾವರಣನೇ ಚೆನ್ನಾಗಿರುತ್ತೆ. ಯಾರಾದರೂ ಬರ್ತಾ ಇರ್ತಾರೆ. ಒಂದು ಐದು ನಿಮಿಷ ಬೆಳಗ್ಗೆಯಿಂದ ಎಷ್ಟೇ ಸಾಕಾಗಿದ್ರು ಒಂದು ಐದು ನಿಮಿಷ ಎಲ್ಲರ ಜೊತೆ ಮಾತಾಡಿಕೊಂಡು ರಿಲ್ಯಾಕ್ಸ್ ಮಾಡೋದೇ ಮನಸ್ಸಿಗೆ ಎಷ್ಟೋ ಸಮಾಧಾನ ಆಗುತ್ತೆ ಅಂತಲೇ ಹೇಳ್ಬೋದು.
ಯಾಕೆ ಹಿಂದಕ್ಕೆ ಬಂತ? ಯಾಕೆ ಲಾಸ್ಟು?
ಏ, ಇನ್ನೂ ಎಷ್ಟು, ಇನ್ನೂ ರೋಡ್ ಗಂಟ ನಿಂತವ್ರೆ.
ಇವತ್ತು ಲೇಟ್ ಹಂಗಾದ್ರೆ ಪ್ಲಾಟಿಗೆ ಕೇಳಲ್ವಾ ಇವತ್ತು?
ಹ್ಮ್.
ಎಷ್ಟು ಲೀಟ್ರ್ ಆಯಿತು?
ಅಲ್ಲೇ ಇಕ್ಕತಾಳೆ ಏನು?
ಸೊ ಹೆಂಗೈತೆ ಪ್ಲಾಟ್ ಅಂದರೆ ಏನು ಅಂತ ನೋಡ.
ಹ್ಞೂ.
ಫೋಟೋ ತಗೋತೀನಿ ತಡಿ, ಫೋಟೋ ತಗೋತೀನಿ ತಡಿ.
ಅವಳಿದ್ದಾಗ ನಾವು ಮೊದಲ್ದಾಗ ಆಗ್ಲಿಡ್ಕೊ ಬರುವಾಗ ಎಲ್ಲ ಕಮ್ಮಿ.
ಯಾಕಮ್ಮ?
ಏ, ಏನು?
ಅಪ್ಪು ಹಾಲಾಕ್ ಅಮ್ಮಂಗೆ ಅಪ್ಪು ಬಂತಂದರೆ ಸ್ವಲ್ಪ ಫ್ರೀ ಆಗುತ್ತೆ. ಹಾಲು ಹಾಕೋದಾಗಿರ್ಬೋದು, ಹೊಲ್ದ ಹತ್ರ ಸಗಣಿ ಎತ್ಕೊಂಡು ಹೋಗೋದಾಗಿರ್ಬೋದು, ಮನೆ ಹತ್ರ ಅಮ್ಮು ಅಮ್ಮ ಹೊಲದಲ್ಲಿ ಚಪ್ಪೆ ಕೊಯ್ದು ಕೊಟ್ಟರೆ ಹೊತ್ಕೊಬರೋದಾಗ್ಬೋದು, ತಗೊಂಬಂದು ಗಾಡೀಲಿ ಇಕ್ಕೊಂಬಂದು ಮನೆ ಹತ್ರ ಹಾಕ್ಕೊಳ್ಳೋದಾಗ್ಬೋದು, ಈ ಥರ ಸಾಕಷ್ಟು ಕೆಲಸ ಮಾಡ್ತಾಯಿರುತ್ತೆ. ಅಮ್ಮ ಅದೇ ಹೇಳ್ತಾಯಿತ್ತು, ಅಪ್ಪು ಇತ್ತಂದರೆ, ನಮ್ಮ ಹುಡುಗ ಇತ್ತಂದರೆ ನನಗೆ ಎಷ್ಟೋ ಫ್ರೀ ಆಗ್ತೀನಿ, ಎಲ್ಲ ಕೆಲಸ ನಾನೇ ಮಾಡ್ಕೋಬೇಕಾಗತ್ತೆ, ಅವನಿತ್ತಂದರೆ ನಾನು ಎಷ್ಟು ಫ್ರೀ ಆಗ್ತೀನಿ, ನನ್ನ ಎಲ್ಲ ಕೆಲಸ ಹಾಲು ಹಾಕೋದು, ಸಪ್ಪೆ ತರೋದು, ಸಗಣಿ ಹಾಕ್ಬರೋದು, ಇಂಥ ಕೆಲಸ ಎಲ್ಲ ಅವ್ನು ಮಾಡ್ಕೊತಾನೆ ಅಂತ ಹೇಳ್ತಾಯಿತ್ತು. ಸಂಜೆ ಹೊತ್ತು ನಮ್ಮ ಅಪ್ಪು ಹಾಲು ಹಾಕಕ್ಕೆ ಹೋದರೆ ಎಲ್ಲರೂ ಮುಖ ಮುಖ ನೋಡ್ತಾ ಇರ್ತಾರಂತೆ. ಅಪ್ಪು ಅದೇ ಹೇಳ್ತಾರೆ, ಎಲ್ಲ ಮುಖ ಮುಖ ನೋಡ್ತಾ ಇರ್ತಾರೆ ಅಂತ. ಕರೆಂಟು ಕೂಡ ತೆಗೆದ್ಬಿಟ್ಟ. ಅಮ್ಮ ಅದೇ ಹೇಳ್ತಿತ್ತು, ಸಂಜೆ ಆದಮೇಲೆ ಕರೆಂಟ್ ತೆಗಿತಾನೆ ಕಣೆ ಅಂದ್ಬಿಟ್ಟು. ಅಪ್ಪು ಕಾಮಿಡಿ ನೋಡ್ತಾ ಇತ್ತು, ಅದೊಂಚೂರು
ಕಾಣಿಸ್ತಾ ಇಲ್ಲ.
ಹ್ಞೂ ಸರ್, ಇವೆಲ್ಲ ಬೋಗಸ್ಗಳು ಮಾಡೋರ್ ತಾನೆ ಕರ್ಕೊಳೋದು.
ವೀಡಿಯೋಸ್ ತೊಗೊಂಡೆ.
ಇವಾಗ ಸತೀಶ್ ಹೋಗಿಲ್ಲ, ಅದ್ ಯಾವ್ದೋ ನಾಯಿಂದ ಕ- ತರ್ಸ್ಬಿಟ್ಟು ನೂರ್ ಕೋಟಿ ಐನೂರು ಕೋಟಿ ಅಂತ ಬೋಗಸ್ ಮಾಡ್ಕೊಂಡು ತ- ಬುಲ್ಡೆ ಬಿಟ್ಕೊಂಡು ಬಿಗ್ ಬಾಸ್ ಹೋಗೋಣ. ಅದಕ್ಕೆ ನಾನು ತರ್ಸಿದೀನಿ ನೋಡ್ರಿ, ಇಂಗ್ಲೆಂಡ್ ಇಂದ ಇಂಗ್ಲೆಂಡ್ ಇಂದ ತರ್ಸಿದೀನಿ ಕತ್ತೆನ. ಇದು ಹಾಲು ಬಂದು ಒಂದ್ ಲೀಟರ್ ಬಂದು ಹತ್ತು ಲಕ್ಷ. ಇಂಥ ಬ್ರೀಡ್ ಎಲ್ಲೂ ಸಿಗಲ್ಲ ಇಂಡಿಯಾದಲ್ಲಿ, ಅದಕ್ಕೆ ತರ್ಸಿದೀನಿ. ನೋಡ, ನೆಕ್ಸ್ಟ್ ಟೈಮ್ ನನ್ನ ಕರೀತದ ಬಿಗ್ ಬಾಸ್ಗೆ. ಇದು ಬಂದು ಕಟ್ಕೊಂಡು ನಮ್ಮ ಹತ್ರ ದುಡ್ಡಿಲ್ಲ, ಒಂದ್ ಸ್ವಲ್ಪ.
ಸ್ವಲ್ಪ ಹೊತ್ತು ಅಪ್ಪು ನಾನು ಅಮ್ಮ ಆಚೆ ಕುತ್ಕೊಂಡು ಆ ವಿಡಿಯೋ ನೋಡಿಕೊಂಡು ನಕ್ಕೊಂತ ಕೂತಿದ್ದು. ಚಾರ್ವಿಗೆ ಊರಿಗೆ ಬಂದರೆ ಇಕ್ಕಟ್ಟಾಗೋಗ್ಬಿಡುತ್ತೆ, ಅವಳಿಗೆ ತುಂಬ ಹಿಂಸೆ ಬಾಧೆ ಬೀಳ್ತಿರ್ತಾಳೆ. ಅಯ್ಯೋ ಆಗೆಲ್ಲ ಕಟ್ಟಾಕ್ಬಿಡ್ತೀವಲ್ವ, ಇಲ್ಲಿ ತೀಟೆ ಮಾಡ್ತಾಳೆ, ಇಲ್ಲ ಮಣ್ಣು ತಿಂದ್ಬಿಡ್ತಾಳೆ, ನಾವು ಬೈಕೆ ಕಟ್ಟಾಕ್ತೀವಿ, ಅದಕ್ಕೆ ಬಾಧೆ ಬೀಳ್ತಿರ್ತಾಳೆ. ಆಮೇಲೆ ಸರಿ ಇನ್ನು ಸೊಳ್ಳೆ ಬರ್ತವೆ, ಏಳು ಗಂಟೆ ಆಯಿತು, ಸೀರಿಯಲ್ ಬೇರೆ ಸ್ಟಾರ್ಟ್ ಆಗುತ್ತೆ ಅಂದ್ಬಿಟ್ಟು ಅಮ್ಮ ನಾನು ಅಪ್ಪು ಎಲ್ಲರೂ ಒಳಗೆ ಬಂದವು. ದೊಡ್ಡಪ್ಪ ಮನೆಗೆ ಹೋಯ್ತು.
ಒಂಥರ ಚೆನ್ನಾಗಿರುತ್ತೆ ಇಲ್ಲಿ. ನಮ್ಮದೇ ಆದಂಥ ಕ್ವಾಲಿಟಿ ಟೈಮ್ನ ಇಲ್ಲಿ ಸ್ಪೆಂಡ್ ಮಾಡಲಿಕ್ಕೆ ಟೈಮ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಬೆಂಗಳೂರಲ್ಲಿ ಇಷ್ಟು ಒಳ್ಳೆ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಇಲ್ಲದೇ ಇರೋ ಹನ್ನೆರಡು ಕಾಯಿಲೆಗಳು ಬೆಂಗಳೂರಲ್ಲಿ, ನನಗೆ ಎಕ್ಸ್ಪೆಷಲಿ ನನಗೆ ಹೇಳ್ತಾ ಇರೋದು. ಇಲ್ಲಿ ತಂದರೆ ನಂದು ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಬಟ್ಟು ದುಡಿಮೆ ಅನ್ನೋದೊಂದು ಕಣ್ಮುಂದೆ ಇರೋದ್ರಿಂದ ನಮಗೆ ಇಲ್ಲಿ ಒರ್ಜಿನಲ್ ಟೈಮ್ನ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಏನೇ ಇದ್ದರೂ ಬಂದು ಒಂದು ವಾರ ಎಂಟು ದಿವಸ ಇಷ್ಟು ಮಾತ್ರ ಇರ್ಬೋದು, ಇದ್ದು ವಾಪಸ್ ಹೋಗ್ಬಿಡಬೇಕು. ನಮ್ಮ ದಾರಿ ನಾವು ಇಟ್ಕೊಂಡು ಬೆಂಗಳೂರು ಕಡೆ ಪಯಣ ಬೆಳೆಸ್ಬೇಕಂತಲೇ ಹೇಳ್ಬೋದು. ಇನ್ನು ಸಂಜೆ ಹೊತ್ತು ಚಿನ್ನು ತುಂಬ ಚೆನ್ನಾಗಿ ಆಟ ಆಡಿಸ್ತಾ ಇರ್ತಾನೆ ಚಾರ್ವಿನ. ಒಂದು ಹಾಫ್ ಆ್ಯನ್ ಅವರ್ ಆಟ ಆಡಿಸ್ತಾ ಇದ್ದ, ಅದೊಂದು ಸ್ವಲ್ಪ ವೀಡಿಯೋಸ್ನ ತಗೊಂಡೆ.
ನಾನು ಹೊರಗಡೆ ಹೋಗಿ ಮಲ್ಕೋತೇನೆ.
ಊಟಕ್ಕೆ ಅಮ್ಮ ಬೆಂಡೆಕಾಯಿ ಸಾಂಬಾರು ಮಾಡಿತ್ತು ಬೆಳಗ್ಗೆನೆ. ನಾವು ಬಂದಾಗಲೂ ಕೂಡ ಮಧ್ಯಾಹ್ನ ನಾಲ್ಕು ಗಂಟೆ ಅಷ್ಟೊತ್ತಲ್ಲಿ ಅದೇ ಬೆಂಡೆಕಾಯಿ ಸಾಂಬಾರಲ್ಲಿ ಊಟ ಮಾಡಿದ್ದು. ಸಂಜೆಗೂ ಕೂಡ ಅದೇ ಸಾಂಬಾರಿತ್ತು. ಹಾಗಾಗಿ ಸಾಂಬಾರು ಮಾಡೋ ತಲೆನೋವಿರಲಿಲ್ಲ, ರೈಸ್ ಒಂದೇ ಅಲ್ವಾ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಆರಾಮಾಗಿ ಸೀರಿಯಲ್ ನೋಡ್ಕೊತಾ ಕೂತಿದ್ದೆ. ಸೀರಿಯಲ್ ನೋಡೋ ನೋಡೋ ಗ್ಯಾಪಲ್ಲೇ ಹೋಗ್ಬಿಟ್ಟು ಅಡ್ವರ್ಟೈಸ್ ಟೈಮ್ನಲ್ಲಿ ಅನ್ನ ಕೂಡ ಇಟ್ಕೊಂಡೆ. ಅಮ್ಮಂಗೆ ನಾವು ಬಂದಾಗಾದರೂ ಸ್ವಲ್ಪ ಫ್ರೀ ಕೊಡಬೇಕಂತ ನನ್ನ ಆಸೆ. ಯಾಕಂದರೆ ಅಮ್ಮ ಒಬ್ಬರೇ ಇದ್ದರೆ ಎಲ್ಲ ಕೆಲಸನೂ ಅವರೇ ಮಾಡಿಕೊಂಡು ಅಡುಗೆನೂ ಅವರೇ ಮಾಡ್ಕೊಂಡು ತಿನ್ನಬೇಕು. ನಾವಿದ್ದಾಗಾದ್ರೂ ಒಂದು ಒಳ್ಳೆ ಟೈಮ್ನ ಅಮ್ಮಂಗೆ ಕೊಡಬೇಕು. ಯಾಕಂದರೆ ಪಾಪ ಅವರೇ ಎಲ್ಲ ಮಾಡಿ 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 ಸುಸ್ತಾಗ್ಬಿಟ್ಟಿರ್ತಾರೆ. ಈ ಟೈಮ್ನಲ್ಲಾದರೂ ನಾವು ಹೆಲ್ಪ್ ಮಾಡೋದ್ರಿಂದ ಅಮ್ಮಂಗೆ ಸ್ವಲ್ಪನಾದರೂ ಹೆಲ್ಪ್ ಆಗುತ್ತೆ ಅಂತ. ಅದಾದಮೇಲೆ ಚಿನ್ನು ಸಿಕ್ಕಾಪಟ್ಟೆ ಆಟ ಆಡ್ತಾನೆ ಚಾರ್ವಿ ಜೊತೆ. ಅವಳಿಗೂ ಅಷ್ಟೇ ಚಿನ್ನು ಕಂಡ್ರೆ ತುಂಬ ಇಷ್ಟ ಚಾರ್ವಿಗೆ. ಆಟ ಆಡ್ತಾಯಿದ್ರು. ನಾವು ಕೂಡ ಸೀರಿಯಲ್ ನೋಡ್ಕೊತಾ ನೋಡ್ಕೊತಾ ನೋಡ್ಕೊತಾನೆ ಸೆಂಟ್ರಲ್ ಗ್ಯಾಪ್ ಗ್ಯಾಪಲ್ಲಿ ಊಟ ಕೂಡ ಮುಗಿಸ್ಕೊಂಡು, ಊಟಕ್ಕೆ ಮೊದಲೇ ಹೇಳ್ದಂಗೆ ಬೆಂಡೆಕಾಯಿ ಸಾಂಬಾರು ಮತ್ತು ರೈಸ್ನ ಮಾಡ್ಕೊಂಡಿದ್ದು. ಅವನೇ ಅವನೇ ಕಳ್ಳ.
ಅಲ್ಲ, ಅವಂದೇ ನಾವೇ ತಗೊಂಡು.
ಇನ್ನೂರು ರೂಪಾಯಾ? ಏನು ಇಲ್ಲಪ್ಪ.
ಎಲ್ಲಿಟ್ಟಿದೀಯ?
ನಮ್ಮ ಚಿನ್ನು ಇನ್ನು ನಮ್ಮಮ್ಮನ ಜೊತೆ ಊರಲ್ಲೇ ಅಲ್ವಾ ಇರೋದು. ನಮ್ಮಮ್ಮನಿಗೆ ಕಸ ಮನೆ ಕಸ ಗುಡಿಸ್ಕೊಟ್ರೆ ಟ್ವೆಂಟಿ ರುಪಿ ಕೊಡಬೇಕು, ಪಾತ್ರೆ ತೊಳ್ಕೊಟ್ರೆ ಇಪ್ಪತ್ತು ರೂಪಾಯಿ, ಮತ್ತು ಇನ್ನೇನಾದರೂ ಕೋಳಿ ಮುಚ್ಚಿದ್ರೆ ಇಪ್ಪತ್ತು ರೂಪಾಯಿ, ಈ ಥರ ಇಪ್ಪತ್ತು ರೂಪಾಯಿ ಕೊಡ್ತೀಯಾ ಕೋಳಿ ಮುಚ್ತೀನಿ, ಇಪ್ಪತ್ತು ರೂಪಾಯಿ ಕೊಡ್ತೀಯಾ ಕಸ ಗುಡಿಸ್ತೀನಿ, ಈ ಥರ ಮಾಡಿಬಿಟ್ಟು ಒಂದು ಇನ್ನೂರು ರೂಪಾಯಿ ಮಾಡಿ, ಅಂದರೆ ಇನ್ನೂರು ರೂಪಾಯಿ ಜೋಡಿಸಿಟ್ಕೊಂಡು ಎತ್ತಿಟ್ಕೊಂಡು ಸೋಫಾ ಕೆಳಗಡೆ ಇಟ್ಬಿಟ್ಟಿದ್ದ. ಅದು ನಮ್ಮ ಮನೆಯವ್ರ ಕೈಗೆ ಸಿಕ್ಬಿಟ್ಟಿತ್ತು. ಅವರು ನಮ್ಮಮ್ಮ ಹೇಳಕ್ಕೆ ಹೋಗ್ಬೇಡ ಒಂದೇ ಎತ್ತಿಟ್ಕೊಳ್ಳೋಣ ಅಂತ ಹೇಳ್ತಾಯಿದ್ರು. ಬಟ್ ಆದರೂ ಸಿಕ್ ಅಷ್ಟು ಮಿದ್ ನಿಧಾನಕ್ಕೆ ಮಾತಾಡಿದ್ರು ಕೂಡ ಅವ್ನು ಕೇಳಿಸ್ಕೊಂಡ್ಬಿಟ್ಟಿದ್ದಾನೆ, ನಂದು ಕೊಡು ಕಾಸು ಅಂದ್ಬಿಟ್ಟು. ಮತ್ತು ಅದಾದಮೇಲೆ ಸ್ವಲ್ಪ ಹೊತ್ತು ಅವನ ಜೊತೆ ಹಂಗೆ ಆಡಿಕೊಂಡು ಕೊಟ್ವಿ ಕಾಸನ್ನ.
ಅದಕ್ಕೋಸ್ಕರ ಕಷ್ಟಪಟ್ಟಿದ್ದು ನನ್ನ ಗಂಡ. ಹಗಲು ರಾತ್ರಿ ಅನ್ನೋದೇ ಕೆಲಸ ಮಾಡಿದಾನೆ. ಅದಕ್ಕೆ ಇವಾಗ ರೆಕಗ್ನೈಸೇಷನ್ ಬರ್ದು ಹೋಗ್ತಾರಂತೆ. ಅಟ್ಲೀಸ್ಟ್ ಒನ್ ಫೋನ್ ಲ್ಯಾಂಡರ್ನ ಕಳಿಸ್ತೀನಿ ಅಂತ ಹೇಳೋದು ಬೇಡವಾ? ಅಲ್ಲ, ಎಲ್ಲ ಆಫೀಸ್ಗೆ ತರ್ಸ್ಕೊ.
ಇನ್ನು ಇವತ್ತು ಅಮ್ಮ ಮಧ್ಯಾಹ್ನ ಬೆಳಗ್ಗೆ ನಾವು ಬರೋದಕ್ಕೆ ಮೊದಲು ದೇವಸ್ಥಾನಕ್ಕೆ ಕೂಡ ಹೋಗಿದ್ರು. ಸ್ವಲ್ಪ ಹಿಂಗೆ ಪೂಜೆ ಗೀಜೆ ಮಾಡಿಸ್ಕೊಂಬರೋದಿತ್ತು, ಹಾಗಾಗಿ ಹೋಗಿದ್ರು. ಅದು ಹೇಳ್ತಾಯಿದ್ರು, ನನ್ನ ಚಪ್ಪಲಿ ಕಳ್ದಾಕ್ಬಿಟ್ಟಿದೀಯಾ ಅಂತ ಹೇಳ್ಬಿಟ್ಟು ದೊಡ್ಡ ಜೋರು ಮಾಡಾಕ್ಬಿಟ್ಟವನೆ ಕಣೆ ಇವತ್ತು ಇವನು ಅಂದ್ಬಿಟ್ಟು. ಇನ್ನು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆ ಹತ್ರ ವೆದರ್ ಇದೇ ರೀತಿಯೇ ಇರುತ್ತೆ. ದನ ಎಲ್ಲ ಆಚೆ ಕಟ್ಟಿರ್ತಾರೆ, ಗ್ರೀನರಿಯಾಗಿ ಚೆನ್ನಾಗಿರುತ್ತೆ. ದೊಡ್ಡಮ್ಮ ಬಾ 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 ಅಂತ ಕೂಗ್ತಾಯಿದ್ರು. ಹಂಗಾಗಿ ದೊಡ್ಡಮ್ಮ ಮನೆಗೆ ಹೋಗಿದ್ದೆ. ಸುಮ್ಮನೆ ಕರೀತಾರಲ್ವ ಬೆಳಗ್ಗೆನೇ, ಕಾಫಿ ಕುಡಿಯೋರಂತೆ ಬರ್ರಿ ಅಂತ ಕರೆದಿದ್ರಿಂದ ಅಪ್ಪು ನಾನು ಇಬ್ಬರು ಹೋಗಿದ್ವು. ಬೆಳಗ್ಗೆ ಎದ್ದು ಅಮ್ಮ ಹಾಲು ಹಾಕ್ಲಿಕ್ಕೆ ಹೋಗಿತ್ತು, ಮತ್ತು ತರಕಾರಿ ತೊಗೊಂಡು ಬರ್ತೀನಿ, ಅಪ್ಪು ಎದ್ದಿರಲಿಲ್ವಲ್ಲ ಸರಿ ಇನ್ನೇನಾದ್ರು ತಿಂಡಿ ಮಾಡೋಣ, ತರಕಾರಿ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮ ಕೂಡ ಆಚೆ ಹೋಗಿತ್ತು. ಚಿನ್ನು ಪಾತ್ರೆ ತೊಳಿತಾ ಇದ್ದ, ಅವನು ಹೇಳಿದ ಮಾತು ಕೇಳಲ್ಲ, ಇಪ್ಪತ್ತು ರೂಪಾಯಿ ಆಸೆಗೆ ಪಾತ್ರೆ ತೊಳ್ಕೊಡ್ತಾನೆ. ಪಾತ್ರೆ ತೊಳಿತಾ ಇದ್ದ. ನಾವು ದೊಡ್ಡಮ್ಮನ ಮನೆಗೆ ಬಂದಿದ್ದು. ದೊಡ್ಡಮ್ಮ ಅವ್ರ ಮನೇಲಿ ಕಾಫಿ ಕಟ್ಕೊಂಡೋಗಿ ಅಡುಗೆ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಇವತ್ತು ಅಡುಗೆಗೆ ಕಡಲೆಕಾಳು, ಬದನೆಕಾಯಿ, ಹುಳ್ಳಿಕಾಯಿ ಎಲ್ಲ ಥರ ತರಕಾರಿಗಳು ಮನೇಲಿ ಏನಿತ್ತು ಆ ಎಲ್ಲ ತರಕಾರಿ ಹಾಕ್ಬಿಟ್ಟು ಸಾಂಬಾರನ್ನ ಮಾಡಿದೆ, ಮಸಾಲ ಸಾಂಬಾರು ಥರ. ಬಟ್ ನಾನು ಸಾಂಬಾರಿಗೆ ರುಬ್ಬಿಟ್ಟು ಹಾಕಿರಲಿಲ್ಲ, ಪ್ಲೇನಾಗಿ ಹಾಗೇ ಸಾಂಬಾರನ್ನ ಮಾಡಿದೆ. ಇವತ್ತು ಬೆಳಗ್ಗೆನೇ ಮಳೆ ಫ್ರೆಂಡ್ಸ್. ಯಾವ ಥರ ಅಂದರೆ ಜಿಟಿ ಜಿಟಿ ಬರುತ್ತೆ, ಆಮೇಲೆ ಹಂಗೆ ಹೊರ್ಟೋಗುತ್ತೆ, ಹಾಗೆ ಬಿಸಿಲು ಬರುತ್ತೆ, ಆ ಥರ ಜಿಡಿ ಜಿಡಿ ಮಳೆ ಶುರುವಾಗಿತ್ತು. ಅದೇ ಅಂದ್ಕೊಂಡೆ ಎಷ್ಟು ಚೆನ್ನಾಗಿದೆ ಹಕ್ಕಿ ಪಕ್ಷಿ ಕೂಗೋದೆಲ್ಲ ಶಬ್ದ. ಬೆಂಗಳೂರಲ್ಲಿ ಇದನ್ನೆಲ್ಲ ನಾವು ತುಂಬ ಮಿಸ್ ಮಾಡ್ಕೊತೀವಿ ಅಂತ ಹೇಳ್ತಾ ಇದ್ದೆ. ಇನ್ನು ಒಳಗೋಗಲಿ ಆಚೆಗೆ ಬರಲಿ, ಮಳೆ ಬೇರೆ ಇತ್ತಲ್ವಾ, ನಮ್ಮ ಚಾರ್ವಿನ ಅವಳನ್ನ ಬಿಟ್ಟೇ ಇರಲಿಲ್ಲ ಮಳೆ ಇದ್ದಿದ್ದ ಕಾರಣ. ಅವಳು ನಾವು ಒಳಗೋಗಲಿ ಆಚೆಗೆ ಬರಲಿ ನಮ್ಮ ಮುಖಗಳನ್ನ ನೋಡ್ಕೊಂಡು ಓಡಾಡ್ತಾನೆ ಇರ್ತಾಳೆ, ಬಿಡ್ತಾರೆ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳೋಣ ಅಂದ್ಬಿಟ್ಟು. ಅದಾದಮೇಲೆ ಅಮ್ಮ ಮತ್ತು ಅಪ್ಪು ಟಿಫನ್ನ ಮುಗಿಸ್ಕೊಂಡು, ಅನ್ನ ಸಾಂಬಾರು ಮಾಡಿದ್ನಲ್ವ, ಟಿಫನ್ನ ಮುಗಿಸ್ಕೊಂಡು ಸ್ವಲ್ಪ ಬ್ಯಾಂಕ್ ಕೆಲಸ ಇದೆ ಅಂತ ಹೇಳಿ ಬ್ಯಾಂಕ್ ಕಡೆ ಇಬ್ಬರು ಹೊರಟರು. ಅವ್ರು ಬರೋಷ್ಟೊತ್ತಿಗೆ ಸಾಯಂಕಾಲನೇ ಆಗೋಗ್ಬಿಡ್ತು ಫ್ರೆಂಡ್ಸ್.
ಅತ್ಲಾಗೆ ನಮ್ಮವಕ್ಕೆ ಇಟ್ಟಿಲ್ಲ ಅಂದ್ರೆ ಇವಕ್ಕೆ ಇವಕ್ಕೊಳ್ಳೆ ಅಲ್ಲ. ಶಾ! ಹುಷಾರಪ್ಪು, ಆಯ್ತಾ? ಹುಷಾರಾಗಿ ಹೋಗ್ಬಾ. ಹೋಗಾದಿ ಬರಾದಿ ಎಲ್ಲ ಹುಷಾರು.
ಅಮ್ಮ ಹುಷಾರು. ಅಪ್ಪು ಮಳೆ ಬಂದ್ರೆ ನಿಂತ್ಕೋ ಸೈಡಲ್ಲಿ.
ಇನ್ನು ಅಪ್ಪು ಕೂಡ ಹೊರಟ್ರು. ಅಮ್ಮ ಹಸುಗೆ ಮೇವು ಕುಯ್ಕೊಂಬರ್ತೀನಿ ಅಂತ ಹೇಳಿ ಹೋದರು. ನನಗೆ ಬೇಜಾರು ಫ್ರೆಂಡ್ಸ್, ಒಂದು ಕಡೆ ಅಪ್ಪು ಹೋದ್ರಲ್ಲ ಒಬ್ಬಳೇ ಬಿಟ್ಟು, ಅಂದರೆ ನನ್ನ ಯಾವತ್ತೂ ಬಿಟ್ಟು ಹೋಗಿಲ್ಲ, ಈ ಸರ್ತಿ ಬಿಟ್ಟು ಹೋದ್ರಲ್ಲ ಅಂದ್ಬಿಟ್ಟು ಒಂದು ಕಡೆ ಬೇಜಾರು. ಅಮ್ಮ ಅದಾದಮೇಲೆ ಹುಲ್ ಕುಯ್ಕೊಂಡು ಬರ್ತೀನಿ ಅಂತ ಹೇಳೋದ್ರು. ಮೂರುವರೆ ಆಗೋಗ್ಬಿಡ್ತು ಟೈಮು. ಅಪ್ಪು ಹೊರಟ ಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ರು ಅಮ್ಮ ದೊಡ್ಡಮ್ಮ. ಮೂರುವರೆ ಆಗಿತ್ತು. ಸರಿ ಬೇಜಾರಾಗ್ತಾಯಿತ್ತು, ಸ್ವಲ್ಪ ಕುತ್ಕೊಂಡು ಕಡ್ಡಿನಾದರೂ ಸಿಬ್ರು ಬಿಟ್ಟಿಡೋಣ ಎರೆದ್ಬಿಟ್ಟು ಅಂದ್ಬಿಟ್ಟು ಕಡ್ಡಿನ ಎರಿತೀನಿ ಒಂದು ಎರಡು ಪರ್ಕೆ ಅಷ್ಟು. ಸುಮ್ಮನೆ ಇನ್ನೇನು ಕುತ್ಕೊಂಡು ವೇಸ್ಟಾಗಿ ಟೈಮ್ನ ಸ್ಪೆಂಡ್ ಮಾಡೋದು ಅಂದ್ಬಿಟ್ಟು ಕಡ್ಡಿ ಎರೆಯೋಣ ಅಂತ ಕುತ್ಕೊಂಡೆ. ನನಗೆ ಮರ್ತೇ ಹೋಗ್ಬಿಟ್ಟಿದೆ ಫ್ರೆಂಡ್ಸ್, ಮುಂಚೆ ಹತ್ತತ್ತು ಕೆ ಜಿ ಕಡ್ಡಿ ಎರ್ತಾ ಇರ್ತಿದ್ದೆ ಡೈಲಿ. ಇಲ್ಲಿ ಕಡ್ಡಿ ವ್ಯಾಪಾರ ಚೆನ್ನಾಗಿ ಮಾಡ್ತಾರೆ, ಬರ್ತಾರೆ ತೊಗೊಂಡೋಗ್ಲಿಕ್ಕೆ ಗುರುವಾರದೊತ್ತು. ಒಂದು ಕೆ ಜಿ ಕಡ್ಡಿ ನಲ್ವತ್ತು ರೂಪಾಯಿ, ಮನೆ ಮೇಂಟೆನೆನ್ಸ್ಗೆ ಆಗುತ್ತಲ್ಲ ಅಂದ್ಬಿಟ್ಟು ಅಮ್ಮ ತೋಟಕ್ಕೆ ಹೋದಾಗ ಒಂದು ಸ್ವಲ್ಪ ಸಿಕ್ಕೊಂಬಂದು ಹಾಕಿದ್ರು. ಸರಿ ಇನ್ನೇನು ಕುತ್ಕೊಂಡು ಬೇಜಾರು ಬೇರೆ ಆಗ್ತಿತ್ತು, ಅಪ್ಪು ರೀಚ್ ಆಗೋವರೆಗೂ ನನಗೇನು ಸಮಾಧಾನ ಇರಲ್ಲ. ಸರಿ ಕುತ್ಕೊಂಡು ಒಂದು ಎರಡು ಪರ್ಕೆ ಅಷ್ಟು ಕಡ್ಡಿ ಎರ್ದಿರೋಣ ಅಂದ್ಬಿಟ್ಟು ಕಡ್ಡಿ ಎರೆಯೋಣ ಅಂತ ಕುತ್ಕೊಂಡಿದ್ದೆ. ಚಿನ್ನದ ರಗಳೆ ಒಂದು ಕಡೆ, ನಮ್ಮ ಅಪ್ಪನಿಗೆ ಹೇಳ್ತೀನಿ ನೀನು ಕಡ್ಡಿ ಎರಿತಿದೀಯಾ, ಕುತ್ಕೋಬೇಕು, ಹೇಳಿದ ಮಾತು ಕೇಳಬೇಕು ಅಂತ ವಿಡಿಯೋ ಮಾಡಿಕೊಡ್ತಾ ಇದ್ದ ಅವನು. ಅಪ್ಪಂಗೆ ಹೇಳ್ತೀನಿ ವಿಡಿಯೋ ಮಾಡಿಕೊಡೋದಂದರೆ ಅದಕ್ಕಲ್ಲ, ಏನಕ್ಕೆ ನಮ್ಮ ಅಪ್ಪಂಗೆ ತೋರಿಸ್ತೀನಿ ಅಂತ ವಿಡಿಯೋ ಮಾಡ್ಕೊಳ್ತಾ ಇದ್ದ. ನಿಮ್ಮಪ್ಪ ಅವ್ರ ಅಪ್ಪಂಗೆ ತೋರಿಸೋಗು ನನಗೇನು ಬೇಜಾರಿಲ್ಲ, ನಿನ್ನ ಹತ್ರ ಒಂದು ಕೆಲಸ ಮಾಡಿಸ್ಕೊಳ್ಳೋಕ್ಕೂ ಸಾಲ ಮಾಡಿಬಿಟ್ಟು ಕೆಲಸ ಮಾಡಿಸ್ಕೋಬೇಕು ನಾನು. ಹತ್ತು ರೂಪಾಯಿ ಕೊಡ್ತೀನಿ, ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಐವತ್ತು ರೂಪಾಯಿ ಕೊಡ್ತೀನಿ ಅಂದರೆ ಅಷ್ಟೇ ನೀನು ಕೆಲಸ ಮಾಡೋದು, ಸುಮ್ಮನೆ ಏನು ಕೆಲಸ ಮಾಡಲ್ಲ, ಹೇಳ್ಕೊ ಹೋಗು, ನನಗೇನು ಬೇಜಾರಿಲ್ಲ ಅಂದ್ಬಿಟ್ಟು ನನ್ನಷ್ಟಕ್ಕೆ ನಾನು ಕಡ್ಡಿ ಸಿಬ್ಕೊಂತಿದ್ದೆ. ಅದಾದಮೇಲೆ ವೀಡಿಯೋ ಕೂಡ ಕರೆಕ್ಟಾಗಿ ಮಾಡಿಕೊಡಲ್ಲ ಫ್ರೆಂಡ್ಸ್, ತರ್ತರ್ಲೆ ಹಂಗೆ ಆಡ್ತಾ ಇರ್ತಾನೆ. ಸರಿ ಅಂದ್ಬಿಟ್ಟು ಏನೋ ಒಂದು ವೀಡಿಯೋ ಮಾಡಿದ, ಸ್ವಲ್ಪ ವೀಡಿಯೋಸ್ನ ಹಾಕ್ಕೊಂಡು ಎಲ್ಗಮ್ಮ ಅಮ್ಮ ಮನೆಗೆ ಅಂದ್ಬಿಟ್ಟು ಒಂದು ಇಪ್ಪತ್ತು ಕೆ ಜಿ ಈರುಳ್ಳಿ ತೊಗೊಂಬಂದಿತ್ತು. ಸರಿ ನಾ ಅದನ್ನು ಕೂಡ ತೂಗಿ ಎತ್ತಿಡ್ತೀನಿ ಅಂದ್ಬಿಟ್ಟು ತೂಗಿ ಎತ್ತಿಡ್ತಾಯಿದ್ರು. ನಮ್ಮ ಮನೇಲಿ ಸ್ಕೇಲ್ ಇಲ್ಲ, ನಮ್ಮ ಮನೆ ಹತ್ರ ಇರೋರ್ದು ಒಂದು ಸ್ಕೇಲ್ ಇಸ್ಕೊಂಡು ಅದನ್ನು ಕೂಡ ತೂಗ್ತಾಯಿದ್ರು. ಬೈತಾಯಿದ್ರು, ಕಡ್ಡಿ ಸಿಬ್ಕೊಂಡು ಕೂತಿದ್ಯಾ, ಮಾಡೋಕ್ಕೆ ಕೆಲಸ ಇಲ್ಲ ನಿನಗೆ, ಅಲ್ಲೆಲ್ಲಾದರೂ ಕೂತ್ಕೊಂಡು ರೆಸ್ಟ್ ಮಾಡೋದು ಬಿಟ್ಟು ಅಂತ. ಇವತ್ತಿನ ದಿನ ಅಮ್ಮ ಹಾಲು ಕರಿಯೋ, ಇನ್ನು ನೆಕ್ಸ್ಟ್ ಅದೇ ರೊಟೀನ, ಅಮ್ಮ ಹಾಲು ಕರಿಬೇಕು, ಅದೇ ಥರ ರೊಟೀನೇ ಶುರುವಾಗೋಗ್ಬಿಡುತ್ತೆ. ಸಂಜೆ ಮತ್ತೆ ಎಲ್ಲರೂ ಕೂತ್ಕೊಂಡು ಟೈಮ್ನ ಸ್ಪೆಂಡ್ ಮಾಡ್ತೀವಿ, ಹೀಗೆ ಇರುತ್ತೆ ನಮ್ಮ ರೂಟೀನು. ಮತ್ತು ಸಂಜೆ ತಂಗಿ ಕೂಡ ಬಂದಿದ್ಲು, ಊರಿಂದ ಬಂದಳು ಅವಳು ಕೂಡ, ಬಾ ಹೋಗುವಂತೆ ನಾನು ಇದ್ದೀನಿ ಅಂದಕ್ಕೆ ಅವಳು ಕೂಡ ಬಂದಳು. ಬಂದಾದಮೇಲೆ ಮಕ್ಕಳ ಜೊತೆ ಓಡಾಡಿಕೊಂಡು ಟೈಮ್ನ ಸ್ಪೆಂಡ್ ಮಾಡಿದ್ವು. ಹೀಗಿತ್ತು ನಮ್ಮ ಹಳ್ಳಿ ಜೀವನ ರೊಟೀನ್. ಯಾರಿಗೆಲ್ಲ ನಮ್ಮ ಊರಿನ ವಿಡಿಯೋಸ್ ಇಷ್ಟ ಆಯ್ತಂತ ಹೇಳಿ, ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಬರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಮ್ಮ ರೊಟೀನ್ ಹೀಗೆ ಇರುತ್ತೆ ಊರಲ್ಲಿ.
ಊರಲ್ಲಿ ತೋಟ, ಹೊಲ, ಮನೆ ಇಷ್ಟೇ ಆಗಿರುತ್ತೆ ನಮ್ಮ ಜೀವನ. ಒಂಥರ ರೊಟೀನು ಚೆನ್ನಾಗಿರುತ್ತೆ, ಹೆಲ್ತು ಚೆನ್ನಾಗಿರುತ್ತೆ. ನಿಮ್ಮೂರಲ್ಲೆಲ್ಲ ಹೇಗಿರ್ತೀರ ಅಂತ ಕಮೆಂಟ್ ಮಾಡಿ. ವಿಲೇಜ್ ಲೈಫ್ ಯಾರಿಗೆಲ್ಲ ಇಷ್ಟ ಅಂತ ಹೇಳ್ಬಿಟ್ಟು ಅದು ಕೂಡ ಕಮೆಂಟ್ ಮಾಡಿ. ಸಿಗೋಣ ಮತ್ತೆ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.